YouTube ಚಾನಲ್ನಲ್ಲಿ ಸುಮಾರು ಜನ ಲಕ್ಷಾಂತರ ರೂಪಾಯಿಯನ್ನು ಅರ್ನಿಂಗ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಈ ವಿಡಿಯೋದಲ್ಲಿ ನಾವು ಲಕ್ಷ ಲಕ್ಷ ಗಳಿಸುತ್ತಿರುವ ಮಹಿಳಾ ಮಣಿಗಳ ಬಗ್ಗೆ ತಿಳಿಯೋಣ ಬನ್ನಿ.
ನಂಬರ್ ಒನ್ ಭಾಗ್ಯ ಟಿ ವಿ. ಇವರು ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನೇಳರಂದು ತಮ್ಮ ಚಾನಲನ್ನು ಪ್ರಾರಂಭಿಸ್ತಾರೆ. ಹನ್ನೆರಡು ಲಕ್ಷ ಜನ ಸಬ್ಸ್ಕ್ರೈಬರ್ನ ಇದುವರೆಗೂ ಕೂಡ ಇವರು ಹೊಂದಿದ್ದಾರೆ. ಈ ಒಂದು ಚಾನಲ್ ಕುಕಿಂಗ್ ರಿಲೇಟೆಡ್ ಚಾನಲ್. ನಲವತ್ತರಿಂದ ಅರವತ್ತು ಸಾವಿರದವರೆಗೆ ತಿಂಗಳಿಗೆ ಇವರು ಅರ್ನಿಂಗ್ ಮಾಡ್ತಾರೆ. ನಂಬರ್ ಟು ರಮ್ಯ ಜಗತ್ ಮೈಸೂರು. ಜುಲೈ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ ಎಂಟರಲ್ಲಿ ತಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದಾರೆ. ಇವರಿಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಇವರು ಗೌರ್ಮೆಂಟ್ ಜಾಬ್ ಬಗ್ಗೆ ಹಾಗೆ ಪಾರ್ಟ್ ಟೈಮ್ ಜಾಬ್ಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ. ಇದುವರೆಗೂ ಕೂಡ ಇವರ ಚಾನಲ್ನ ವ್ಯೂಸ್ ಎಷ್ಟಾಗಿದೆ ಅಂದರೆ ಎರಡು ಕೋಟಿ ಐವತ್ತ ಏಳು ಸಾವಿರ ವ್ಯೂಸನ್ನು ಇವರ ಒಂದು ಚಾನಲ್ ಪಡ್ಕೊಂಡಿದೆ. ಇವರ ತಿಂಗಳ ಸಂಪಾದನೆಗೆ ಬಂದರೆ ಮೂವತ್ತರಿಂದ ಐವತ್ತು ಸಾವಿರ ತಿಂಗಳಿಗೆ ಇವರು ಸಂಪಾದನೆ ಮಾಡ್ತಾರೆ. ನಂಬರ್ ತ್ರೀ ಲಕ್ಷ್ಮೀ ಪಾಕಶಾಲೆ. ಸೆಪ್ಟೆಂಬರ್ ಐದು ಎರಡು ಸಾವಿರದ ಹದಿನೇಳರಂದು ತಮ್ಮ ಒಂದು ಚಾನಲನ್ನು ಇವರು ಪ್ರಾರಂಭಿಸಿದರು. ಹದಿನೆಂಟು ಲಕ್ಷ ಜನ ಸಬ್ಸ್ಕ್ರೈಬರ್ನ ಈ ಒಂದು ಚಾನಲ್ ಹೊಂದಿದೆ. ಹಾಗೆ ಇದುವರೆಗೂ ಕೂಡ ಯೂಟ್ಯೂಬಲ್ಲಿ ಸಾವಿರದ ಐನೂರ ಎಂಬತ್ತು ವೀಡಿಯೋಗಳನ್ನು ಇವರು ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ಚಾನಲ್ ಕುಕ್ಕಿಂಗ್ಗೆ ರಿಲೇಟೆಡ್ ಆಗಿದೆ. ಇದುವರೆಗೂ ಕೂಡ ಯೂಟ್ಯೂಬಲ್ಲಿ ಇವರು ಪಡ್ಕೊಂಡಿರೋ ವ್ಯೂಸ್ ಎಷ್ಟಪ್ಪ ಅಂದರೆ ಮೂವತ್ತಾರು ಕೋಟಿ ತೊಂಬತ್ತು ಲಕ್ಷ. ಇವರು ತಿಂಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರಗಳನ್ನು ಗಳಿಸ್ತಾರೆ. ನಂಬರ್ ಫೋರ್ ಮಧುಗೌಡ. ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ತಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದರು. ಇವರು ಮೂರು ಲಕ್ಷದ ಮೂವತ್ತಾರು ಸಾವಿರ ಜನ ಸಬ್ಸ್ಕ್ರೈಬರ್ನ ಹೊಂದಿದ್ದಾರೆ. ಇದುವರೆಗೂ ಕೂಡ ಯೂಟ್ಯೂಬಲ್ಲಿ ಇನ್ನೂರ ಎಪ್ಪತ್ತು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಇವರು ಪಡ್ಕೊಂಡಿರೋ ವ್ಯೂಸ್ ಎಷ್ಟಪ್ಪ ಅಂದರೆ ಹದಿನಾಲ್ಕು ಕೋಟಿ. ಇವರ ತಿಂಗಳ ಸಂಪಾದನೆಗೆ ಬಂದರೆ ತಿಂಗಳಿಗೆ ಒಂದರಿಂದ ಒಂದೂವರೆ ಲಕ್ಷ ಸಂಪಾದನೆಯನ್ನು ಮಾಡ್ತಾರೆ. ನಂಬರ್ ಫೈವ್ ಮಧ್ಯಮ ಕುಟುಂಬ. ಏಪ್ರಿಲ್ ನಾಲ್ಕು ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ಒಂದು ಚಾನಲನ್ನು ಪ್ರಾರಂಭಿಸಿದ್ದಾರೆ. ಐದು ಲಕ್ಷದ ಮೂವತ್ತಾರು ಸಾವಿರ ಸಬ್ಸ್ಕ್ರೈಬರ್ನ ಇವರು ಹೊಂದಿದ್ದಾರೆ. ಹಾಗೆ ಇದುವರೆಗೂ ಕೂಡ ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ಚಾನಲ್ ಬ್ಯೂಟಿ ಟಿಪ್ಸ್ಗೆ ರಿಲೇಟೆಡ್ ಚಾನಲ್ ಆಗಿದೆ. ಇವರು ಇಪ್ಪತ್ತು ಕೋಟಿ ವ್ಯೂಸನ್ನು ಇದುವರೆಗೂ ಕೂಡ ಕಲೆ ಹಾಕಿದ್ದಾರೆ. ನಂಬರ್ ಸಿಕ್ಸ್ ವರ್ಷ ಕಾವೇರಿ. ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ಒಂದು ಚಾನಲ್ನ ಇವರು ಪ್ರಾರಂಭಿಸಿದ್ದಾರೆ. ಹದಿಮೂರು ಲಕ್ಷ ಸಬ್ಸ್ಕ್ರೈಬರ್ನ ಇವರು ಹೊಂದಿದ್ದಾರೆ. ಹಾಗೆ ಇದುವರೆಗೂ ಕೂಡ ನಾನ್ನೂರ ತೊಂಬತ್ತೆಂಟಕ್ಕಿಂತ ಅಧಿಕ ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಐವತ್ತ ಒಂಬತ್ತು ಕೋಟಿ ವ್ಯೂಸ್ಗಳನ್ನು ಇವರು ಕಲೆ ಹಾಕಿದ್ದಾರೆ. ಇವರ ತಿಂಗಳ ಸಂಪಾದನೆಗೆ ಬಂದರೆ ಒಂದೂವರೆಯಿಂದ ಎರಡೂವರೆ ಲಕ್ಷ ರೂಪಾಯಿಯನ್ನು ತಿಂಗಳಿಗೆ ಇವರು ಪಡ್ಕೊಳ್ತಾರೆ.
ನಂಬರ್ ಸೆವೆನ್ ಗೀತಾ ಸಂಸಾರ ಸಂತೆ ಜುಲೈ ಆರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದಾರೆ. ಹದಿನೈದು ಲಕ್ಷ ಸಬ್ಸ್ಕ್ರೈಬರ್ನ ಈ ಒಂದು ಚಾನಲ್ ಹೊಂದಿದೆ. ಹಾಗೆ ಇದುವರೆಗೂ ಕೂಡ ಇಪ್ಪತ್ತೈದು ಕೋಟಿಗಿಂತ ಅಧಿಕ ವ್ಯೂಸನ್ನು ಈ ಒಂದು ಚಾನಲ್ ಕಲೆ ಹಾಕಿದೆ. ಸಾವಿರದ ಐವತ್ತೈದು ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇವರ ತಿಂಗಳ ಸಂಪಾದನೆಗೆ ಬಂದರೆ ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ. ನಂಬರ್ ಏಯ್ಟ್ ಖುಷಿಯಾಗಿ ರಮ್ಯಾ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ನ ಇವರು ಹೊಂದಿದ್ದಾರೆ. ಹಾಗೆ ಸಾವಿರದ ನೂರ ಇಪ್ಪತ್ತೊಂದು ವಿಡಿಯೋಗಳನ್ನು ಇದುವರೆಗೂ ಕೂಡ ಅಪ್ಲೋಡ್ ಮಾಡಿದ್ದಾರೆ. ಸಂಪಾದನೆಗೆ ಬಂದರೆ ಐವತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ಕೂಡ ತಿಂಗಳಿಗೆ ಇವರು ಸಂಪಾದನೆ ಮಾಡ್ತಾರೆ. ಇದುವರೆಗೂ ಕೂಡ ಈ ಒಂದು ಚಾನಲ್ ಹದಿನೈದು ಕೋಟಿ ವ್ಯೂಸ್ಗಳನ್ನು ಪಡ್ಕೊಂಡಿದೆ. ನಂಬರ್ ನೈನ್ ಮಾಯಾಲೋಕ ಇಪ್ಪತ್ತೈದು ಲಕ್ಷ ಸಬ್ಸ್ಕ್ರೈಬರ್ನ ಈ ಒಂದು ಚಾನಲ್ ಹೊಂದಿದೆ. ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ಒಂದು ಚಾನಲನ್ನು ಪ್ರಾರಂಭಿಸಿದರು. ಈ ಒಂದು ಚಾನಲ್ ಬ್ಯೂಟಿ ಟಿಪ್ಸ್ ಹಾಗೆ ವ್ಲಾಗ್ಸ್ಗೆ ಸಂಬಂಧಿಸಿದ್ದಾಗಿದೆ. ಇವರು ತಿಂಗಳಿಗೆ ಎಷ್ಟಪ್ಪ ಅರ್ನಿಂಗ್ ಮಾಡ್ತಾರೆ ಅಂದರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೆ ಕೂಡ ಇವರು ಸಂಪಾದನೆಯನ್ನು ಮಾಡ್ತಾರೆ. ಇದುವರೆಗೂ ಕೂಡ ಮೂವತ್ತೈದು ಕೋಟಿಗಿಂತ ಅಧಿಕ ವ್ಯೂಸ್ಗಳನ್ನು ಈ ಒಂದು YouTube ಚಾನಲ್ ಪಡ್ಕೊಂಡಿದೆ. ನಂಬರ್ ಟೆನ್ ರೇಖಾ ಅಡುಗೆ ಎರಡು ಸಾವಿರದ ಹದಿನಾರು ಅಕ್ಟೋಬರ್ ಎರಡರಂದು ತಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಪ್ರಾರಂಭಿಸಿದರು. ಇವರು ಇದುವರೆಗೂ ಕೂಡ ಯೂಟ್ಯೂಬಲ್ಲಿ ಸಾವಿರದ ನಾನ್ನೂರ ತೊಂಬತ್ತೇಳಕ್ಕಿಂತ ಅಧಿಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಇವರ ತಿಂಗಳ ಸಂಪಾದನೆಗೆ ಬಂದರೆ ಒಂದರಿಂದ ಒಂದೂವರೆ ಲಕ್ಷದವರೆಗೆ ಇವರು ತಿಂಗಳಿಗೆ ಗಳಿಸ್ತಾರೆ. ಸ್ನೇಹಿತರೆ, ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.